ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಂತಹ ವಿಡಿಯೋ ಇದು. ಏನಾಯಿತು, ಯಾಕೆ ಅನ್ನೋ ಪ್ರಶ್ನೆಗಳಿಗೆ ಇವತ್ತು ಉತ್ತರವನ್ನು ಕೊಡ್ತೀನಿ. ಆ್ಯಂಡ್ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಈ ಕನ್ನಡತಿಗೆ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಸ್ಯಾಟರ್ಡೇ ಹೋಗೋದು ಬೇಡ ಅಂತ ನಂಗೆ ಯಾಕೋ ಸಿಕ್ಸ್ ಸೆನ್ಸ್ ಹೊಡಿತಾ ಇತ್ತು. ಫ್ರೈಡೇ ನಾನು ಯಾವುದೇ ಥರದ ವ್ಲಾಗನ್ನು ಶೂಟ್ ಮಾಡಲಿಲ್ಲ. ಆ್ಯಂಡ್ ಪೀರಿಯಡ್ಸ್ ಡೇಸ್ ಆಗಿರೋದ್ರಿಂದ ಬೇಡ ಅಂತ ಹೇಳಿ ರೆಸ್ಟ್ ತೊಗೊಂಬಿಟ್ಟಿದ್ದೆ. ಸ್ಯಾಟರ್ಡೆ ನಮ್ಮ ಯಜಮಾನ್ರಿಗೆ ಹೇಳಿದೆ ನಾನು, ಇಲ್ಲ ರೀ ನೀವು ಹೋಗಿ ಬನ್ನಿ, ನಂಗೆ ಯಾಕೋ ಆಗ್ತಾಯಿಲ್ಲ, ಇವತ್ತು ಫೋರ್ತ್ ಡೇ ಬೇರೆ, ನಾನು ಬರಲ್ಲ ಅಂತ ಹೇಳಿದೆ. ಬಟ್ ನನಗೆ ಅಷ್ಟು ಬ್ಲೀಡಿಂಗ್ ಏನೂ ಹೋಗ್ತಾ ಇರಲಿಲ್ಲ. ಸೊ ನಾರ್ಮಲಾಗಿ ಡೇಸ್ ಹೇಗಿರುತ್ತೋ ಅದೇ ಥರನೇ. ಅದಕ್ಕೆ ನಮ್ಮ ಯಜಮಾನ್ರು, ಏ ಫೋರ್ತ್ ಡೇ ಅಲ್ವಾ ಕಣೆ, ಇಲ್ಲಿ ಇರಲಿ ಬಾ ಅಂತ ತುಂಬ ಬಲವಂತ ಮಾಡಿದರು ಅವರು. ನನಗೆ ಯಾಕೋ ನಿನ್ನೆಯಿಂದನೇ ಅನ್ನಿಸ್ತಾ ಇತ್ತು, ಇಲ್ಲ ಹೋಗೋದು ಬೇಡ ಬೇಡ ಅಂತ. ಸೊ ಫೈನಲಿ ನಮ್ಮ ಯಜಮಾನ್ರು ಹಠ ಮಾಡಿ ಕರ್ಕೊಂಡು ಹೋದರು. ಹೋದ್ಮೇಲೆ welcome speech, ಪರಿಯನ್ ಸ್ಪೋರ್ಟ್ಸು, ಅವನದು ಟ್ರೋಫಿ ಕಲೆಕ್ಟ್ ಮಾಡೋದು ಎಲ್ಲ ನಡೀತು ಗೈಸ್. ಕೊನೆಯದಾಗಿ ಮ್ಯೂಸಿಕಲ್ ಚೇರು ಆಡಿಸ್ತಾ ಇದ್ದರು. ಆಗ ನಾನು ಹೋಗಿರಲಿಲ್ಲ. ಓಕೆ, ಪರ್ಯಂತ್ಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಎಲ್ಲ ಮಾಡ್ತಾಯಿದ್ರು. ಆವಾಗ ನಾನು ಅಲ್ಲಿರಬೇಕು ಅಂತ ಹೇಳಿ ನಾನು ಅಲ್ಲಿದ್ದೆ. ಸೊ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೋತಾ ಇದ್ದೆ. ಮ್ಯೂಸಿಕಲ್ ಚೇರ್ಗೆ ಹೋಗಲಿಲ್ಲ. ಸೊ ಅದೇ ಟೈಮ್ಗೆ ರನ್ನಿಂಗ್ ರೇಸ್ ಆಡಿಸ್ತಾ ಇದ್ದರು. ಆಮೇಲೆ ನಾನು ಹೊರಡಬೇಕಾದ್ರೆ ಅವರ ನನ್ನ ಫ್ರೆಂಡ್ ಒಬ್ಬರು ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ರು. ಅಂದರೆ ಪೇರೆಂಟ್ಸ್ ಫ್ರೆಂಡು, ಪರ್ಯಂತ್ ಅವರ ಫ್ರೆಂಡ್ ಅವ್ರ ಫ್ರೆಂಡ್ ಇರ್ತಾರಲ್ಲ, ಸೊ ಅವ್ರ ಮದರು ಕರೆದ್ರು ನನ್ನ, ಬನ್ನಿ ಬನ್ನಿ you can also participate ಅಂತ. ನಾನು ಇಲ್ಲ ಇಲ್ಲ no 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 I am not interested ಅಂತ ಮುಂದಕ್ಕೆ ಬಂದೆ. ಅದಾದಮೇಲೆ ನನ್ನ ಮಗ ನನ್ನ ಹತ್ರ ಚಾಲೆಂಜ್ ಮಾಡ್ತಾನೆ, ಏನು ಮಮ್ಮಿ ಈ ಸತಿ ನಿಂಗೆ ಒಂದು ಪ್ರೈಸೇ ಬರಲಿಲ್ಲ, ನೋಡೋಣ ನನಗೆ ಆಲ್ರೆಡಿ ಪ್ರೈಸ್ ಬಂದಿದೆ ಅಂತ ರೇಗ್ಸೋಕ್ಕೆ ಶುರು ಮಾಡ್ದ. ನಾನೇನು ಏ ರನ್ನಿಂಗ್ ರೇಸ್ ಅಲ್ವಾ ಓಡ್ಬೋದು ತಾನೆ ಅಂತ ಹೇಳಿ ಓಕೆ ಅಂತ ಹೋದೆ. ಆ್ಯಕ್ಚುಲಿ ಅದ್ರ ಹಿಂದಿನ ದಿನವೇ ಅದೇ ಕಾಲು ಸ್ವಲ್ಪ ಸ್ಪೇನ್ ಆಗಿತ್ತು, ಅಂದರೆ ಸ್ವಲ್ಪ ಪೇಯ್ನ್ ಇತ್ತು. ಅದಾದಮೇಲೆ ಅಲ್ಲಿ ಓಡಾಡಬೇಕಾದ್ರೂ ಸ್ವಲ್ಪ ಕಾಲು ಉಳುಕಿ ಅದು ಪೇಯ್ನ್ ಇತ್ತು. ನಾನು ಇವನು ಚಾಲೆಂಜ್ ಮಾಡಿದ್ನಲ್ಲ, ಛೇ ಹೇಗಾದರೂ ಮಾಡಿ ಒಂದು ಕಪ್ ತಗೊಳ್ಳೇಬೇಕು ಅಂತ ಹೇಳಿ ಹೋಗಿ ಸೆಕೆಂಡ್ ರೌಂಡ್ಗೇನೋ ನಾನು ನಿಂತ್ಕೊಂಡೆ ಗೈಸ್. ಹೋಗಬೇಕಾದ್ರೂ ಓಕೆ, ರನ್ನಿಂಗ್ ರೇಸ್ ಆದರೂ ಓಕೆ ಅಂತ ಹೇಳಿ ಓಡಿದೆ ಓಡಿದೆ ಓಡಿದೆ. ಓಡಬೇಕಾದ್ರೆ ಈ ಮೂವಿಲೆಲ್ಲ ಸೂಪರ್ ಮ್ಯಾನ್ ಹೆಂಗೆ ಬಲಗೈ ಮುಂದೆ ಇಟ್ಕೊಂಡು, ಸೊ ಸೇಮ್ ಅದೇ ಥರ ಬಿದ್ದಿದ್ದು ನನಗೆ ಇವತ್ತಿಗೂ ಕಣ್ಮುಂದೆ ಹಾಗೆ ಕಟ್ಟದಾಗಿದೆ. ಅವತ್ತು ಸ್ಯಾಟರ್ಡೆ <laughs> ಸಚ್ ಎ ಸ್ಯಾಡ್ ಡೇ ನನಗೆ. ತುಂಬಾ ಬ್ಲಡ್ ಹೋಯಿತು. ಬಿದ್ದಿದ್ದ ಫೋರ್ಸ್ಗೆ ನಾನು ನಿಮ್ಮ ಮುಂದೆ ಕಣ್ಮುಂದೆ ಯಾರಿದ್ದಾರೆ ಅಂತಲೂ ನಂಗೆ ಗೊತ್ತಾಗಲಿಲ್ಲ. ನಮ್ಮ ಯಜಮಾನ್ರು ಮಾತ್ರ ಓಡಿ ಬರ್ತಾಯಿದ್ರು ನನ್ನ ಹತ್ರ. ಅದಾದಮೇಲೆ ಹೇಳ್ತಾಯಿದ್ರು, ನೀನು ಬಿದ್ದಿದ್ದು ನೋಡಿ ನನಗೊಂದು ಕ್ಷಣಕ್ಕೆ ಹಾರ್ಟ್ ಬಿಟ್ಟು ನಿಂತೋಗ್ಬಿಟ್ಟಿತ್ತು ಕಣೆ ಅಂತ ಹೇಳಿ. ಯಾವಾಗ ಮನೆಗೆ ಬಂದ ಮೇಲೆ ಹೇಳಿದ್ರು ಅವರು. ಸೊ ಅಷ್ಟೊತ್ತಿಗೆ ಪಾಪ ಅವರು ಸ್ಕೂಲವ್ರು ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಅಂದರೆ ಅಟ್ ಪ್ರೆಸೆಂಟ್ ನಾವು ಫಸ್ಟ್ ಏಡ್ ಕಿಟ್ಟೆಲ್ಲ ಇಟ್ಟಿರ್ತಾರಲ್ವ, ಸೊ ಅದನ್ನು ತೊಗೊಂಡು ಬಂದು ಇದು ಅವರೇ ಮಾಡಿರೋದು ಆ್ಯಕ್ಚುಲಿ, ನೀಟಾಗಿ ಮಾಡಿದರು ಪಾಪ. ಆಯಿಲ್ಮೆಂಟು ಮತ್ತು ಡೆಟಾಯ್ಲೆಲ್ಲ ಹಾಕಿ ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಬ್ಲಡ್ ತುಂಬಾ ಹೋಯ್ತು ಗೈಸ್. ಇಲ್ಲಿ ನೋಡ್ಬೋದು ಇದೆಲ್ಲ ಬ್ಲಡ್ ಕಲೆನೇ. ಅದಾದಮೇಲೆ ಪಾಪ ಅವರು ನೀಟಾಗಿ ಅದಕ್ಕೆ ಇದೆಲ್ಲ ಮಾಡಿ ಕಟ್ಟಿದ್ರು. ಅದಾದಮೇಲೆ ನಾವು ವಾಪಸ್ ಬಂದ್ವಿ ಮನೆಗೆ. ಸೊ ಮನೆಗೆ ಬಂದಮೇಲೆ ಇನ್ನು ಮನೇಲಿ ಏನು ಊಟ ಮಾಡೋದು, ಇಂಜೆಕ್ಷನ್ ಬೇರೆ ಹಾಕಿಸ್ಕೋಬೇಕಿತ್ತಲ್ವಾ, ಸೆಪ್ಟಿಕ್ ಇಂಜೆಕ್ಷನು. ಸೊ ಅದು ಹಾಕ್ಸ್ಕೊಳ್ಳೋಕೆ ಮುಂಚೆ ನಾವು ಏನಾದರೂ ಊಟ ಮಾಡಿರಬೇಕು. ಅದಕ್ಕೆ ನಮ್ಮ ಯಜಮಾನ್ರು ಮನೇಲಿ ಏನು ಮಾಡೋದು ಬೇಡ, ಊಟ ಮಾಡ್ಕೊಂಡು ಹೋಗೋಣ ಬಾ ಅಂತ ಹೋಟೆಲ್ಗೆ ಹೋದ್ವಿ. ನಂಗೆ ಇನ್ನೂ ಪೇಯ್ನ್ ಆಗ್ತಾಯಿತ್ತು ಆ್ಯಕ್ಚುಲಿ. ಅಂದರೂ ಅವ್ರು ಬಿಡಲಿಲ್ಲ, ಇಲ್ಲ ಲೈಟಾಗಿ ಏನಾದರೂ ತಿನ್ನು, ಇಂಜೆಕ್ಷನ್ ಹಾಕಿದ್ರೆ ಪೇಯ್ನ್ ಆಗುತ್ತೆ ಅಂತ ಹೇಳಿ. ಅದಾದಮೇಲೆ ಅಲ್ಲಿ ಇಡ್ಲಿ ಸಾಂಬಾರು ತೊಗೊಂಡೆ. ಆಮೇಲೆ ಇವರೇನೋ ಮೀಲ್ಸು ಏನೇನೋ ತೊಗೋತಾ ಇದ್ರು ಗೈಸ್. ಅಲ್ಲಿವರೆಗೂ ಚೆನ್ನಾಗೇ ಇತ್ತು. ಸೊ ಮನೆಗೆ ಬಂದ್ವಿ, ಇಂಜೆಕ್ಷನ್ ಹಾಕಿಸ್ಕೊಂಡು ಟ್ಯಾಬ್ಲೆಟ್ಸ್ ಕೊಟ್ಟರು. ದೊಮ್ಮಸಂದ್ರ ಹಾಸ್ಪಿಟಲ್ಗೆ ಹೋಗಿದ್ವಿ, ತಗೊಂಡು ವಾಪಸ್ ಮನೆಗೆ ಬಂದ್ವಿ. ಇದು ನೆಕ್ಸ್ಟ್ ಡೇ, ಅಂದರೆ ಭಾನುವಾರ ಬೆಳಗ್ಗೆ. ಸೊ ಅವತ್ತೂ ಚೆನ್ನಾಗಿತ್ತು, ಅಷ್ಟೇನು ಪ್ರಾಬ್ಲಮ್ ಆಗಲಿಲ್ಲ. ಸ್ವಲ್ಪ ನೋಡಿದ್ರಲ್ಲ, ಆ ವೈಟ್ ವೈಟಾಗಿ ಏನಿದೆಯಲ್ಲ ಅದೆಲ್ಲ ಪೂರ್ತಿ ಪಸ್ಸು, ಅಂದರೆ ಬ್ಲಡ್ ಕೂಡ್ಕೊಂಡಿರುತ್ತಲ್ಲ ಅದು ಪಸ್ಸು ಅಂತ ಹೇಳ್ತಾರೆ. ಸೊ ಅದಿತ್ತು. ಸೊ ಅದನ್ನು ನೀಟಾಗಿ ನಾವು ಕ್ಲೀನ್ ಮಾಡಿ ಮತ್ತೆ ಅದಕ್ಕೆ ಡ್ರೆಸ್ಸಿಂಗ್ ಮಾಡ್ಕೋಬೇಕು. ಡಾಕ್ಟ್ರ್ ಹೇಳಿದರು ನನಗೆ ಈ ಥರ ಈ ಥರ ಮಾಡ್ಕೋಬೇಕು, ಏನೇನು ಬೇಕೋ ಎಲ್ಲ ಬರ್ಕೊಟ್ಟಿದ್ರು. ಸೊ ಬರಬೇಕಾದ್ರೆ ಇವ್ರಿಗೂ ಪಾಪ ಆಫೀಸ್ಗೆ ಟೈಮ್ ಆಗಿತ್ತು ಅಂತ ಅವ್ರು ಏನೂ ತೊಗೊಂಬಂದಿರಲಿಲ್ಲ. ಸೊ ಭಾನುವಾರ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮನೇಲಿ ಏನೂ ಮಾಡಿರಲಿಲ್ಲ, ತುಂಬ ಕಾಲು ನೋಯ್ತಾ ಇತ್ತು ಅಂತ ಹೇಳಿ. ಸೊ ಪಾಪ ಹೋಟೆಲಿಂದನೇ ಬ್ರೇಕ್ಫಾಸ್ಟನ್ನು ತಂದರು. ಅದಾದಮೇಲೆ ನನಗೆ ಡ್ರೆಸ್ಸಿಂಗ್ ಏನೇನು ಬೇಕೋ ಅದನ್ನು ತೊಗೊಂಬಂದು ಕೊಟ್ಟರು. ಅದಾದಮೇಲೆ ಅವರೇನೇ ಡ್ರೆಸ್ಸಿಂಗು ಸಹ ಮಾಡಿದರು. ಓಕೆ, ಎಲ್ಲ ಚೆನ್ನಾಗಿತ್ತು. ಜಸ್ಟ್ ಬಿದ್ದಿದ್ದು ಒಂದು ಕಡೆ ಆದರೆ ಅದಾದಮೇಲೆ ಆಗಿದ್ದು ಆ್ಯಕ್ಚುಲಿ ನನಗೆ ತುಂಬ ಪ್ರಾಬ್ಲಮ್ ಆಗಿದ್ದು ಅದೇನು ಅಂತ ಹೇಳಿ ಈಗ ಶೇರ್ ಮಾಡ್ತೀನಿ, ನೋಡ್ತಾ ಹೋಗಿ. ಆ್ಯಂಡ್ ಯಾರೆಲ್ಲ ಸ್ಪೋರ್ಟ್ಸ್ ಡೇಗೆ ಹೋಗ್ತಿರೋ ಸ್ಕೂಲಲ್ಲಿ ಸ್ವಲ್ಪ ಯೋಚನೆ ಮಾಡಿ, ವಯಸ್ಸಾಗ್ತಾ ಆಗ್ತಾ ಆಗ್ತಾ ಜೋಶ್ ಕಡಿಮೆ ಆಗುತ್ತೆ, ಎನರ್ಜಿ ಕಡಿಮೆ ಆಗುತ್ತೆ. ಸೊ ಮೊದಲಿರೋ ಜೋಶ್ ಇರೋದಿಲ್ಲ. ಸೊ ಮೊದಲೆಲ್ಲ ನಾಲ್ಕು ನಾಲ್ಕು ಟ್ರೋಫಿ ತೊಗೊಂಡಿದ್ದೆ ಪರ್ಯಂತವ್ರ ಸ್ಕೂಲಲ್ಲೇ. ಬಟ್ ಈ ವರ್ಷ ಒಂದು ಟ್ರೋಫಿ ತಗೊಳಕ್ಕಾಗಲಿಲ್ಲ, ಹಾಳಾಗೋಗ್ಲಿ ಬಿದ್ದು ಈ ಥರ ಎಲ್ಲ ಫಜೀತಿ ಆಗೋ ಹಂಗಾಯ್ತಲ್ಲ, ಅದು ಬೇಜಾರಿನ ಸಂಗತಿ. ಲಾಸ್ಟ್ ಟೈಮು ಇದೇ ಥರ ಒಬ್ಬರು ಪೇರೆಂಟ್ಸು ಬಿದ್ದು ಗೈಸ್, ಮುಖ ಮೂತಿ ಎಲ್ಲ ಫುಲ್ ಬ್ಲಡ್ಡು, ಅವರು ತಲೆ ಹತ್ರ ಹಣೆ ಹತ್ರ ಎಲ್ಲ. ಬಟ್ ದೇವ್ರ ದಯೆಯಿಂದ ನಾನು ಫೇಸ್ ಕೊಟ್ಟಿಲ್ಲ. ಅಂದರೆ ನನಗೆ ಓಡಬೇಕಾದ್ರೆ I can feel it, ನಾನು ಬೀಳ್ತಾ ಇದ್ದೀನಿ, ಓ ಆಗೋಯ್ತು ಅನ್ನೋ ಟೈಮ್ಗೆ ನಾನು ಮುಖ ಕೊಡಲಿಲ್ಲ, ಮುಖ ತೆಗೆದ್ಬಿಟ್ಟೆ. ಜಸ್ಟ್ ನನಗೆ ಅಲ್ಲಿ ಮೊಣಕಾಲು ಏನಿದೆಯಲ್ಲ ಅಲ್ಲಿ ಮತ್ತು ಸೊಂಟದ ಹತ್ರ ಸ್ವಲ್ಪ ಸ್ಪೇನ್ ಆಯಿತು, ಅಂದರೆ ಮೂಳೆಗೆ ಸ್ವಲ್ಪ ಏಟಾಯಿತು. ಅದಾದಮೇಲೆ ಅಷ್ಟು ಹೇಳ್ಕೊಳ್ಳೋಷ್ಟು ಏನೂ ಡ್ಯಾಮೇಜ್ ಆಗಿರಲಿಲ್ಲ, ಚೆನ್ನಾಗೇ ಇತ್ತು. ಸಂಡೇನೂ ಓಕೆ, ಏನು ಅಷ್ಟು ಪೇಯ್ನ್ ಟ್ಯಾಬ್ಲೆಟ್ಸ್ ಕೊಟ್ಟಿದ್ರಲ್ವ, ಸೊ ಟ್ಯಾಬ್ಲೆಟ್ಸ್ ಹಾಕ್ಕೊಂಡು ಡ್ರೆಸ್ಸಿಂಗ್ ಮಾಡಿಕೊಂಡು ಇದೇ ಥರನೇ ನಾರ್ಮಲಾಗಿ ಅವತ್ತಿನ ದಿನ ಎಲ್ಲ ಚೆನ್ನಾಗೇ ಹೋಯಿತು. ಸ್ವಲ್ಪ ಲೆಗ್ ಪೇಯ್ನ್ ಇತ್ತು, ಜಾಸ್ತಿ ಓಡಾಡೋಕ್ಕಾಗ್ತಾ ಇರಲಿಲ್ಲ. ಆ್ಯಸ್ ಯೂಶ್ವಲ್ ಕೂತಿರೋ ಜಾಗದಲ್ಲೇ ಪಾಪ ನಮ್ಮ ಯಜಮಾನ್ರು ತುಂಬ ಹೆಲ್ಪ್ ಮಾಡಿದರು. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ನನಗೆ ಬಿಸಿಬೇಳೆಭಾತ್ ತೊಗೊಂಬಂದಿದ್ರು. ಅವರು ಇಡ್ಲಿ ಚಿತ್ರಾನ್ನ ಏನೇನೋ ತಂದಿದ್ದರು. ಅಂದರೆ ಅದು ಯಾವುದು ವೀಡಿಯೋನೂ ಮಾಡಲಿಲ್ಲ. ಆಮೇಲೆ ಬೈತಾಯಿದ್ರು ಇವರು, ಇಲ್ಲ ರೆಸ್ಟ್ ಮಾಡು ನೀನು, ವಿಡಿಯೋ ಎಲ್ಲ ಬೇಡ, ಫಸ್ಟು ಟ್ಯಾಬ್ಲೆಟ್ಸ್ ತೊಗೋ ಮಲ್ಕೋ ಅಂತ ಹೇಳಿ. ಯಾಕಂದರೆ ಅದು ಸ್ವಲ್ಪ ಪೇಯ್ನ್ ಇರುತ್ತಲ್ಲ, ಟ್ಯಾಬ್ಲೆಟ್ಸ್ ಹಾಕ್ಕೊಂಡಾಗ ಆಟೋಮೆಟಿಕಲಿ ನಿದ್ದೆ ಬರುತ್ತೆ. ಓಕೆ, ಆ್ಯಸ್ ಯೂಶ್ವಲ್ ಈ ಥರ ಚೆನ್ನಾಗಿ ಹೋಯ್ತು ಸಂಡೇ ಮಧ್ಯಾಹ್ನದವರೆಗೂ. ಆ್ಯಂಡ್ ಆಲ್ಸೋ ಇವತ್ತು ಫಿಫ್ತ್ ಡೇ ಅಲ್ವಾ ಸಂಡೇ, ಸೊ ತಲೆ ಸ್ನಾನ ಮಾಡಬೇಕಿತ್ತು. ಸೊ ನೀಟಾಗಿ ಇದಕ್ಕೆ ಆಯಿಲ್ಮೆಂಟ್ ಎಲ್ಲ ಹಚ್ಚಿ, ಅಂದರೆ ಅಲ್ಲಿ ಕೊಟ್ಟಿದ್ರಲ್ವ ಡಾಕ್ಟ್ರು, ಸೊ ಅದನ್ನು ಹಚ್ಚಿ ನೀಟಾಗಿ ಕವರ್, ಪ್ಲಾಸ್ಟಿಕ್ ಕವರನ್ನು ಕಟ್ಟಿ ಸ್ನಾನ ಮಾಡ್ಕೊಂಡು ಬಂದು ಈಗ ಬಿಸಿಲು ಕಾಯ್ತಾ ಕೂತಿದ್ದೆ. ಓಕೆ, ಇಲ್ಲಿವರೆಗೂ ನೋ ಪ್ರಾಬ್ಲಮ್. ಸಂಡೇ ನೈಟು ಆಗಿದ್ದು ಒಂದು ದೊಡ್ಡ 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 ಟ್ರಬಲ್. ಸೊ ಅಲ್ಲಿಗೆ ಶೇರ್ ಮಾಡ್ತೀನಿ, ನೋಡ್ತಾ ಹೋಗಿ.
ಬಲ್ಲಮ್ಮ.
ಹ್ಞೂ ಇವತ್ತು ಜೋಡಿ ಚಿನ್ನಿ, ಜೋಡಿ ಇಲ್ಲಿ ನೋಡಿ ಚಿನ್ನಿ.
ನಾನೇ ನಾಯ್ಸ್ ಮಾಡ್ತಾ ಇರೋದು ಹಿಂಗೆ.
ಏಯ್ ಚಿನ್ನಿ, ನಮ್ಮ ಯಜಮಾನ್ರಿಗೆ ನೇಚರ್ನ ಎಂಜಾಯ್ ಮಾಡೋ ಬುದ್ಧಿನೇ ಇಲ್ಲ.
ನಾನೇ ಸೌಂಡ್ ಮಾಡ್ತಾ ಇರೋದು.
ಅಯ್ಯೋ ಆರೋಯ್ತು, ಛೇ. ಸೊ ಹಕ್ಕಿಗಳ ಚಿಲಿಪಿಲಿ ಕಲರವ ಕೇಳಿಕೊಂಡು, ಆಮೇಲೆ ತುಂಬ ದಿನ ಆಗಿತ್ತು ಚಿಕನ್ನು ಮಟನ್ ಎಲ್ಲ ತಿಂದು. ನನಗೆ ಯಾಕೋ ತುಂಬ ಆಸೆ ಆಗ್ತಾಯಿತ್ತು ಗೈಸ್, ಚಿಕನ್ ಲಿವರ್ ಫ್ರೈ ತಿನ್ನಬೇಕು ಅಂತ. ಸರಿ, ಬೆಳಗ್ಗೆನೆ ಪಾಪ ತಂದಿದ್ರು, ಬಟ್ ಬೆಳಗ್ಗೆ ಮಾಡೋಕ್ಕಾಗಿರಲಿಲ್ಲ. ಸರಿ ಮಧ್ಯಾಹ್ನ ಮಾಡ್ಕೊಳ್ಳೋಣ, ಮಧ್ಯಾಹ್ನ ಈಗ ಫ್ರೈ ಮಾಡ್ಕೊಬಿಟ್ರೆ ರಾತ್ರಿಗೆ ಮುದ್ದೆ ತೊಳಸ್ಕೊಂಡ್ರೆ ಅದೇ ಆಗುತ್ತೆ ಅಂತ ನೋಡಿ ಈ ಥರ ಫ್ರೈ ರೆಸಿಪಿನೂ ನಾನು ಶೂಟ್ ಮಾಡಲಿಲ್ಲ. ಪಾಪ ಎಲ್ಲ ನಮ್ಮ ಯಜಮಾನ್ರು ಕಟ್ ಮಾಡಿ ಕೊಟ್ಟರು, ನಾನು ಹೋದೆ ರುಬ್ಕೊಂಡು ಸ್ವಲ್ಪ ನಿಂತ್ಕೊಳ್ಳೋದು ಸ್ವಲ್ಪ ಕೆಲಸ ಕಡಿಮೆ ಮಾಡ್ಕೊಂಡು ಎಲ್ಲ ಮಾಡಿಕೊಂಡೆ. ಓಕೆ, ಸಂಡೇ ಒಂದು ಮಧ್ಯಾಹ್ನದವರೆಗೂ ಓಕೆ, ಎಲ್ಲ ನಾರ್ಮಲಾಗೇ ಇತ್ತು. ಚಿಕನ್ ಫ್ರೈ ಮಾಡಿದ್ವಿ, ಇದ್ರ ಜೊತೆಗೆ ರೈಸ್ ಮಾಡಿಕೊಂಡು ಊಟ ಮಾಡಿದ್ವಿ. ಅದಾದಮೇಲೆ ನನ್ನ ಮಗ ತುಂಬ ದಿನದಿಂದ ಕಬಾಬ್ ಕೇಳ್ತಿದ್ದ. ಸೊ ಅವತ್ತು ಕಬಾಬು ಸಹ ಮಾಡಿದ್ದೆ. ಅದನ್ನು ರೆಸಿಪಿ ಏನು ಶೂಟ್ ಮಾಡಿಲ್ಲ, ಜಸ್ಟ್ ಕಬಾಬ್ ಮಾಡೋದನ್ನು ಶೂಟ್ ಮಾಡಿದೆ. Because ನಿಮ್ಗೆ ಈ ಸ್ಟೋರಿ ಎಲ್ಲ ಹೇಳಬೇಕಾಗಿತ್ತಲ್ವ, ಸೊ ಅದಕ್ಕೆ ಅಂತ ಹೇಳಿ. ಅದಾದಮೇಲೆ ಕಬಾಬು ಸುಟ್ಟೆ, ಕಬಾಬೆಲ್ಲ ತಿಂದ್ವಿ. ಸಾಯಂಕಾಲ ಒಂದು ಸತಿ ಕಬಾಬ್ ತಿಂದ್ವಿ, ಅದಾದಮೇಲೆ ರಾತ್ರಿಗೂ ಒಂದು ಸತಿ ಕಬಾಬ್ ತಿಂದ್ವಿ. ಆ್ಯಸ್ ಯೂಸ್ವಲ್ ಚೆನ್ನಾಗೇ ಇತ್ತು. ಸೊ ತುಂಬ ಓಕೆ, ಕಾಲು ನೋವು ಒಂದು ಬಿಟ್ಟರೆ ಬೇರೆ ಏನೂ ಪ್ರಾಬ್ಲಮ್ ಇರಲಿಲ್ಲ. ಓಕೆ, ರಾತ್ರಿ ಊಟ ಮಾಡಿದ್ವಿ. ಊಟ ಮಾಡಿ ಟ್ಯಾಬ್ಲೆಟು ಮತ್ತು ಸಿರಪ್ ಎಲ್ಲ ಕೊಟ್ಟಿದ್ದರು, ಎಲ್ಲ ತೊಗೊಂಡೆ. ಅದಾದಮೇಲೆ ನೋಡಿ ಶುರು ಆಯಿತು ರಿಯಲ್ ಒಂದು ಟ್ರಬಲು. ರಾತ್ರಿ ಆಲ್ಮೋಸ್ಟ್ ಒಂದು twelve o'clock one o'clock ಆ ಟೈಮಿಗೆ ಅವತ್ತು ಬಿಗ್ ಬಾಸು ನೋಡಿದ್ವಿ. ಲೆವೆನ್ ಓ ಕ್ಲಾಕ್ವರೆಗೂ ಬಿಗ್ ಬಾಸ್ ನೋಡಿ ಅದಾದಮೇಲೆ ಲೆವೆನ್ ಓ ಕ್ಲಾಕ್ ಹೋಗಿ ಮಲ್ಕೊಂಡೆ. ಮಲ್ಕೊಂಡ್ಮೇಲೆ ಆಟೋಮೆಟಿಕಲಿ ಚೆನ್ನಾಗಿ ನಿದ್ದೆ ಬಂತು, because tablet ತೊಗೊಂಡಿದ್ಮೇಲೆ ಹಾಗೆ ಚೆನ್ನಾಗಿ ನಿದ್ದೆ ಹೋಗ್ತಾ ಇದ್ದೀನಿ. Like two o'clock one thirty, ನನ್ನ ಟೈಮ್ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ಎಚ್ಚರಿಕೆ ಆಗುತ್ತೆ, ವಾಶ್ರೂಮ್ಗೆ ಹೋಗ್ಬೇಕು ಅನಿಸುತ್ತೆ, ವಾಶ್ರೂಮ್ಗೆ ಹೋಗಿ ಬರ್ತೀನಿ. ಅದಾದಮೇಲೆ ಫುಲ್ ಬಾಡಿ ನನಗೆ ಬೆಂಕಿಲಿ ಇಟ್ಟರೆ ಹೇಗಿರುತ್ತೋ ದಗ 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 ಅಂತ ಉರಿತಾ ಇದೆ, ಎದೆ ಫುಲ್ ಉರಿತಾ ಇದೆ. ಅದಾದಮೇಲೆ ಒಂಥರ ವಾಮಿಟಿಂಗ್ ಸೆನ್ಸೇಷನ್ ಥರ ಆಗ್ತಾಯಿದೆ, ನಂಗೆ ವಾಮಿಟ್ ಬರೋ ಥರ ಆಗ್ತಾಯಿದೆ. ಸೊ ಇನ್ನು ಪಾಪ ಇವರಿಬ್ಬರು ಮಲಗಿದ್ದಾರೆ, ಎಬ್ಬರ್ಸೋದು ಹೇಗೆ ಇವರಿಬ್ಬರನ್ನ ಅಂತ ಎಬ್ಬರ್ಸೋದಿಲ್ಲ. ಸೊ ಜಸ್ಟ್ ಬಿದ್ದಿದ್ದು ಹೇಗೆ, ಸ್ಕೂಲಲ್ಲಿ ಸ್ಪೋರ್ಟ್ಸ್ ಡೇಲಿ ಬಿದ್ದೆ, ಕಾಲು ಫ್ರ್ಯಾಕ್ಚರ್ ಆಯಿತು. ಆಮೇಲೆ ಡಾಕ್ಟ್ರ್ ಹೇಳಿದ್ರು ರೆಸ್ಟಲ್ಲಿರಬೇಕು ಟೂ ಡೇಸ್ ಅಂತ. ಓಕೆ ಅಂತ ಹೇಳಿ ಒಪ್ಕೊಂಡು ವಾಪಸ್ ಬಂದ್ವಿ. ಟ್ಯಾಬ್ಲೆಟ್ಸು ಕೊಟ್ಟರು, ಎಲ್ಲ ನಾರ್ಮಲ್ ಆಗಿತ್ತು, ಏನೂ ಪ್ರಾಬ್ಲಮ್ ಇರಲಿಲ್ಲ. ಬಟ್ ಸಂಡೇ ನೈಟ್ ನನಗೆ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡಿದ್ದಕ್ಕೋ ಅಥವಾ ಚಿಕನ್ ತಿಂದಿದ್ದಕ್ಕೋ ಏನು ಅಂತ ನನಗೆ ಇದುವರೆಗೂ ಗೊತ್ತಾಗಿಲ್ಲ. ಅದಾದಮೇಲೆ ಒಂದು ಟೂ ಓ ಕ್ಲಾಕ್ ಅಷ್ಟೊತ್ತಿಗೆ ನಂಗೆ ಎಚ್ಚರಿಕೆ ಆಗಿಬಿಡುತ್ತೆ, ನಿದ್ದೆ ಬರೋದಿಲ್ಲ, ಫುಲ್ ಎದೆ ಉರಿತಾ ಇರತ್ತೆ. ಒಳ್ಳೆ ಬೆಂಕಿ ಹೇಗೆ ಉರಿಯುತ್ತೋ ಸೇಮ್ ಅದೇ ಥರ ಉರಿಯೋಕ್ಕೆ ಶುರು ಆಗುತ್ತೆ. ನಾನು ನಮ್ಮ ಯಜಮಾನ್ರನ್ನ ಎಬ್ಬರ್ಸೋಣ ಅಂತ ಹೋಗ್ತೀನಿ, ಪಾಪ ಅವರು ಬೆಳಗಿಂದ ಟಯರ್ಡ್ ಆಗಿರ್ತಾರೆ, ಮಲ್ಕೊಳ್ಳಿ. ಮತ್ತು ಸೋಮವಾರ ಬೆಳಗ್ಗೆ ಅವರು ಡ್ಯೂಟಿಗೂ ಹೋಗಬೇಕು ಆ್ಯಂಡ್ ಪರ್ಯಂತ್ಗೂ ಸ್ಕೂಲ್ ಇದೆ, ಸೊ ಸ್ಕೂಲ್ಗೆ ಹೋಗಬೇಕಲ್ಲ, ಏನು ಮಾಡೋದು ಅಂತ ಹೇಳಿ ತುಂಬ ವಾಕ್ ಮಾಡಿದೆ. ಅದಾದಮೇಲೆ ವಾಮಿಟಿಂಗ್ ನನಗೆ ಟೂ ಓ ಕ್ಲಾಕ್ಗೆ ಸೆನ್ಸೇಷನ್ ಆಗಿದೆ, ಅಂದರೆ ವಾಮಿಟಿಂಗ್ ಮಾಡ್ಕೊ ವಾಮಿಟಿಂಗ್ ಬರ್ತಾ ಇದೆ ಅನ್ನೋ ಥರ. So two to four o'clock two hours ನಾನು ತುಂಬ ಸಫರ್ ಪಟ್ಟೆ. ಅಂದರೆ ವಿಕ್ಸ್ ಸ್ಮೆಲ್ ತೊಗೊಳ್ಳೋದು, ಆಮೇಲೆ ವಾಮಿಟ್ ಬರದೇ ಇರೋದಕ್ಕೆ ನಿಂಬೆಹಣ್ಣು ಸ್ಮೆಲ್, ಇವೆಲ್ಲ ತೊಗೊಂಡೆ, ಏನೂ ವರ್ಕ್ ಆಗಿಲ್ಲ. So four o'clock four thirty ಅಂತ ಅನ್ಕೋತೀನಿ, ಸ್ವಲ್ಪ ಬೆಳಕು ಬಂದಿತ್ತು, ಬೆಳಕಿಲ್ಲ, ಲೈಕ್ ಓಡಾಡ್ತಾಯಿದ್ರು ಜನ. ಫೋರ್ ತರ್ಟಿ ಅಂತ ಅನ್ಕೋತೀನಿ, four thirty five o'clock ಆ ರೇಂಜ್ಗೆ ವಾಮಿಟಿಂಗ್ ಬಂದುಬಿಡ್ತು. ಸೊ ಆಗಲಿಲ್ಲ. ಸೊ ವಾಮಿಟಿಂಗ್ ಎಲ್ಲ ಟೂ ಟೈಮ್ಸ್ ಹೋಗಿ ವಾಮಿಟಿಂಗ್ ಮಾಡ್ಕೊಂಡ್ಬಂದೆ. Six o'clock time. So ಪರ್ಯಂತ್ಗೆ wake-up time ಅದು, ಅಂದರೆ ನಾನು ವೇಕಪ್ ಆಗೋದು, ಟಿಫನ್ ಮಾಡಿ ಅವನ್ನ ಎಬ್ಬರಿಸಿ ರೆಡಿ ಮಾಡಿಸೋದು. ಸಿಕ್ಸ್ ಓ ಕ್ಲಾಕ್ ಆಯಿತು, ಅಲಾರಾಮ್ ಹೊಡ್ಕೋತಾ ಇದೆ. ನಾನು ನಮ್ಮ ಯಜಮಾನ್ರನ್ನ ಆವಾಗ ಎಬ್ಬರಿಸ್ದೆ, ರೀ ನಂಗೆ ಯಾಕೋ ಒಂಥರ ಆಗ್ತಾಯಿದೆ, ನನಗೆ ಆಗ್ತಾಯಿಲ್ಲ ಅಂತ ಹೇಳಿ. ಯಾಕಂದ್ರೆ ಏನಾಯ್ತು ಏನಾಯಿತು, ಸರಿ ಏನು ಮಾಡಬೇಡ, ನೀನು ಮಲ್ಕೋ, ನಾನು ಇಡ್ಲಿ ತೊಗೊಂಬಂದು ಕೊಡ್ತೀನಿ ಅವನಿಗೆ ಬಾಕ್ಸ್ಗೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಪರ್ಯಂತನ ರೆಡಿ ಮಾಡ್ತಾ ಮಾಡ್ತಾ ಇದ್ದೀನಿ. ಲಿಟ್ರಲಿ ಗಾಯ್ಸ್, ನೀವು ನಂಬಲ್ಲ, ಪರ್ಯಂತನ ನೋಡಿದ ತಕ್ಷಣವೇ ವಾಪಸ್ ಪರ್ಯಂತ ಬಂದಮೇಲೆ ಅವ್ನ ಮುಖ ನೋಡೋಕ್ಕಾದ್ರೂ ನಾನು ಇರಬೇಕು ಅನ್ನೋ ಥರ ಅನ್ನಿಸ್ತಾ ಇತ್ತು ನನಗೆ. ಅಂದರೆ ಫುಲ್ ಎದೆಲ್ಲ ಉರಿತಾ ಇದೆ ನನಗೆ, ಏನೋ ಆಗ್ತಾ ಇದೆ, ಬಟ್ ಏನು ಆಗ್ತಾದೆ ಅಂತ ಗೊತ್ತಾಗಿಲ್ಲ ನನಗೆ. ನಾನು ನಮ್ಮ ಯಜಮಾನ್ರಿಗೆ ಹೇಳ್ತಾ ಇದ್ದೀನಿ ರೀ ಅಂತ, ಅವನು ಕಣ್ ತುಂಬ್ಕೊತಾ ಇದ್ದೀನಿ ನಾನು ಪರ್ಯಂತ್ ಫೇಸ್ನ. ಓಕೆ, ಸೊ ಅವನು ಹೊರಡ್ಬೇಕಾದ್ರೂ ಅಷ್ಟೇ, ಕಂದ ಹುಷಾರು, ಏನೇ ಇದ್ದರು ಮ್ಯಾಮ್ ಹತ್ರ ಹೇಳು, ಏನಾದರೂ ಇದ್ದರೆ ಮ್ಯಾಮ್ಗೆ ಹೇಳು, ಕಾಲ್ ಮಾಡಿಸ್ತಾರೆ, don't worry ಅಂತ ಎಲ್ಲ ಹೇಳಿ ಅವನಿಗೆ ಹಗ್ಗಿ ಕೊಟ್ಟು, ಯೂಶ್ವಲಿ ನಾನು ಅವ್ನಿಗೆ ಹಗ್ಗಿ ಕೊಟ್ಟು ಕಿಸ್ ಕೊಟ್ಟು ಸ್ಕೂಲಿಗೆ ಕಳ್ಸೋದು. ಹಗ್ಗಿ ಕೊಟ್ಟೆ, ಕಿಸ್ ಕೊಟ್ಟೆ. ಅವ್ನು ಸ್ಕೂಲಿಗೆ ಹೋಗ್ಬೇಕಾದ್ರೂ ಅವ್ನ ಮುಖ ನೋಡ್ತಾ ಹಾಗೇ ಕೂತ್ಬಿಟ್ಟಿದ್ದೀನಿ. ನನಗೆ ಅಷ್ಟು ಎದೆಲ್ಲ ಉರಿತಾ ಇದೆ, ಏನೋ ನಡೀತಾ ಇದೆ ಒಳಗಡೆ, ಬಟ್ ಹೇಳ್ಕೊಳಕ್ಕಾಗ್ತಾಯಿಲ್ಲ ನನಗೆ. ಅದಾದಮೇಲೆ ಅವನು ಸ್ಕೂಲಿಗೆ ಕಳಿಸ್ತೀನಿ. ಅದಾದಮೇಲೆ ನಮ್ಮ ಯಜಮಾನ್ರಿಗೆ ಹೇಳ್ತೀನಿ, ದಯವಿಟ್ಟು ನನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬಿಡು, ನಾನು ಇರ್ತೀನ, ನಂಗೆ ಗೊತ್ತಾಗ್ತಾ ಇಲ್ಲ ಅಂತ. ಅವರು ಏ ಥೂ ಹಂಗೆಲ್ಲ ಮಾತಾಡಬೇಡ, ಬಿಡ್ತು ಬಿಡ್ತು ಅನ್ನೋ ಅಂತ ಅಂದು ಅಂದರು. ಅದಾದಮೇಲೆ ಟೀ ಮಾಡ್ಕೊಬರಲ್ಲ ಅಂದರು. ಬೇಡ ಬೇಡ, ನಂಗೆ ಈನೋ ಮಾಡಿಕೊಡು ಅಂತ ಅಂದೆ. ಆಮೇಲೆ ಅವ್ರ ಪಾಪ ಬಿಸಿನೀರು ಕೊಟ್ಟು ಈನೋ ಎಲ್ಲ ಹಾಕಿ ಕೊಟ್ಟರು, ಕುಡಿದೆ. ಕುಡ್ದಾದ್ಮೇಲೂ ನನಗೆ ಯಾವುದೇ ಥರ ಒಂದು ಆ ಬರ್ನಿಂಗ್ ಸೆನ್ಸೇಷನ್ ಕಡಿಮೆನೇ ಆಗಲಿಲ್ಲ. ಎದೆ ಎಲ್ಲ ಉರಿಯೋಕ್ಕೆ ಶುರುವಾಯಿತು. ಫುಲ್ ಎಲ್ಲ ಎರಡೂ ಕಡೆ ಚೆಸ್ಟು ನೋಯ್ತಾ ಇದೆ, ಆಮೇಲೆ ಹೊಟ್ಟೆ ಎಲ್ಲ ಧಗ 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 ಅಂತ ಉರಿತಾ ಇದೆ. ಸೊ ನಂಗೆ ಏನಾಗ್ತಾಯಿದೆ ಅಂತ ಹೇಳ್ಕೊಳಕ್ಕಾಗ್ತಾಯಿಲ್ಲ. ಸೊ ಅದಾದಮೇಲೆ ನಮ್ಮ ಯಜಮಾನ್ರಿಗೆ ನಾನು ಇಲ್ಲ ನಂಗೆ ಹೋಗಲೇಬೇಕು ಅಂತ ಹೇಳಿ ಹಠ ಮಾಡಿ ಏಯ್ಟ್ ತರ್ಟಿ ಅಷ್ಟೊತ್ತಿಗೆ ನಾವು ಹೊರಡ್ತೀವಿ ಹಾಸ್ಪಿಟಲ್ಗೆ. ಸೊ ಹಾಸ್ಪಿಟಲ್ಗೆ ಹೋದರೆ ಡಾಕ್ಟ್ರ್ ಇರಲಿಲ್ಲ, ಅಂದರೆ ವರ್ತೂರಲ್ಲಿ ಹಾಸ್ಪಿಟಲ್ಗೆ ಹೋಗ್ತೀವಿ, ಡಾಕ್ಟ್ರ್ ಇರಲಿಲ್ಲ. ಅದಾದಮೇಲೆ ಈ ಥರ ಎಮರ್ಜೆನ್ಸಿ ಅಂತ ಹೇಳಿ ಕಾಲ್ ಮಾಡಿದ್ದಕ್ಕೆ ಡಾಕ್ಟ್ರು ಬಂದರು. ಬಂದ ತಕ್ಷಣ ಅವ್ರು ಕೇಳಿದ್ರು ಏನೇನಾಯಿತು, ಯಾಕೆ ಏನು ಅಂತ. ನಾ ಕಂಪ್ಲೀಟ್ ಸ್ಟೋರಿ ಏನಿತ್ತು ಎಲ್ಲ ಹೇಳಿದೆ, ಈ ಥರ ಟ್ಯಾಬ್ಲೆಟ್ಸ್ ತೊಗೊಂಡಿದ್ದೆ, ಸ್ಕೂಲ್ ಪೇರೆಂಟ್ಸ್ ಡೇಲಿ ಈ ಥರ ಬಿದ್ದೆ ಅಂತ. ಆಮೇಲೆ ಹೇಳಿದ್ರು ಅವರು, ಬಿದ್ದಿರೋದೇನು ಪ್ರಾಬ್ಲಮ್ ಆಗಿಲ್ಲ, ನೀವು ತೊಗೊಂಡಿರೋ ಟ್ಯಾಬ್ಲೆಟಲ್ಲಿ ಪ್ರಾಬ್ಲಮ್ ಆಗಿರೋದು ಮೇಡಮ್, ಅದು ಡೋಸೇಜ್ ಜಾಸ್ತಿ ಇದ್ದಾಗ ಈ ಥರ ಪ್ರಾಬ್ಲಮ್ ಆಗುತ್ತೆ, don't worry, ನಿಮ್ಗೇನೂ ಆಗಲ್ಲ, ನಾನಿದ್ದೀನಿ, ಭಯ ಬೀಳಬೇಡಿ ಅಂತ ಹೇಳಿ ವಿತಿನ್ ಸೆಕೆಂಡ್ಸಲ್ಲಿ ಅವರು B P, sugar, blood test ಎಲ್ಲ ಏನೇನೇನೋ, ನೀವು ನಂಬಲ್ಲ ಗೈಸ್, ಹಾಸ್ಪಿಟಲ್ಗೆ ಹೋದಾಗ ನಿಜವಾಗ್ಲೂ ಅವ್ರ ಕೈ ಎತ್ತಿ ಮುಗಿಬೇಕು. ಸೆಕೆಂಡ್ಸ್, ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸಲ್ಲಿ ಅವ್ರು ಎಲ್ಲ ಕೆಲಸ ಚಕ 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 ಮಾಡಿಬಿಟ್ರು. ಸೊ ಎಲ್ಲ ಮಾಡಿ ರಿಪೋರ್ಟ್ಸ್ ಬಂತು. ಅವರು ಆಲ್ರೆಡಿ ನನಗೆ ನೀಡಲೆಲ್ಲ ಹಾಕಿ, ಅಂದರೆ ಈ ಗ್ಲೂಕೋಸ್ ಹಾಕೋಕ್ಕೆ ಮಾಮೂಲಿ ಬರುತ್ತಲ್ಲ ಇಂಜೆಕ್ಷನ್ಸ್ ಎಲ್ಲ ಹಾಕೋದು ನೀಡಲ್, ಅದೆಲ್ಲ ಹಾಕಿ ಚುಚ್ಚಿ ಎಲ್ಲ ಮಾಡಿ ಗ್ಲೂಕೋಸ್ ಆಲ್ರೆಡಿ ಹಾಕಿದ್ರು. ಸೊ ಆವಾಗಲೂ ನನಗೆ ಉರಿ ಅನ್ನೋದು ಒಂಚೂರು ಕಡಿಮೆ ಆಗಲಿಲ್ಲ. ನಾನು ನಮ್ಮ ಯಜಮಾನ್ರನ್ನ ಕರೀತಾ ಇದ್ದೀನಿ, ನನ್ನ ಕೈಲಿ ಆಗ್ತಾಯಿಲ್ಲ ಆಗ್ತಾಯಿಲ್ಲ ಅಂತ. ಬಟ್ ಡಾಕ್ಟ್ರು ಒಂದೇ ಮಾತು ಹೇಳಿದ್ದು, ಮ್ಯಾಮ್ ಜಸ್ಟ್ ಟೆನ್ ಮಿನಿಟ್ಸು, ನೀವು ಆರಾಮ್ಸೆ ಮಲ್ಕೊಳ್ಳಿ, ತಲೆನೇ ಕೆಡಿಸ್ಕೋಬೇಡಿ, ನಾವು ನಿಮಗೆ ಏನೂ ಆಗದೆ ಇರೋ ಥರ ವಾಪಸ್ ಮಾಡ್ತೀವಿ, ನೀವು don't worry, ಆರಾಮಾಗಿರಿ, ನೀವು ಟೆನ್ಷನ್ ತೊಗೊಂಡಷ್ಟು ಮತ್ತಷ್ಟು ಪೇಯ್ನ್ ಜಾಸ್ತಿ ಆಗುತ್ತೆ ಅಂತ ಹೇಳಿ ಡಾಕ್ಟ್ರು ತುಂಬ ಚೆನ್ನಾಗಿ ನನ್ನನ್ನು ಹ್ಯಾಂಡಲ್ ಮಾಡಿದ್ರು. ಅದಾದಮೇಲೆ ನಮ್ಮ ಯಜಮಾನ್ರು ಪಾಪ ಅವರು ಅಲ್ಲೇ ಪಕ್ಕ ಇದ್ದು ಎಲ್ಲನೂ ನೋಡಿಕೊಂಡ್ರು. ಪಿನ್ ಟು ಪಿನ್ನು, ಅಂದರೆ ನಂಗೆ ನೀರು ಬೇಕಾ ಏನು ಬೇಕು ಎಲ್ಲನೂ. ನಿಜವಾಗ್ಲೂ ಹೇಳ್ತೀನಿ, ಪುಣ್ಯ ಮಾಡಿದ್ದೆ ಗುರು ನನ್ನ ನಮ್ಮ ಯಜಮಾನ್ರಂಥ ಗಂಡನ ಪಡೆಯೋಕ್ಕೆ. ನಾನು ಪ್ರತಿ ಸತಿ ಹೇಳ್ತಾ ಇರ್ತೀನಿ, ಅದು ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ, ನನ್ನ ಜೀವನದಲ್ಲಿ ಬಂದಿರೋ ಪ್ರತಿಯೊಬ್ಬರೂ ಅವ್ರದ್ದೇ ಆದಂತಹ ವಿಭಿನ್ನವಾದ ಪಾತ್ರವನ್ನು ನಿಭಾಯಿಸಿದ್ದಾರೆ. ಎಲ್ರಿಗೂ ಅದು ಅದರಷ್ಟೇ ತೂಕವಾದಷ್ಟು ಒಂದು ಮಹತ್ವನ ನಾನು ಕೊಡ್ತೀನಿ. ನನ್ನ ಗಂಡಂಗೆ ಸ್ವಲ್ಪ ಜಾಸ್ತಿನೇ ಕೊಡ್ತೀನಿ. ಅವ್ರಿಗೆ ಪೇಷನ್ಸು, ಅವ್ರಿಗೇನು ಭಯ ಅಂತಂದರೆ ನಾನು ಸ್ಟ್ರಾಂಗ್ ಆಗಿದ್ದರೆ ಅವಳು ಸ್ಟ್ರಾಂಗ್ ಆಗಿರ್ತಾಳೆ, ನಾನು ಎಮೋಷ್ನಲಿ ವೀಕ್ ಆಗಿಬಿಟ್ರೆ ಮತ್ತು ಅವಳು ಭಯ ಪಡ್ತಾಳೆ ಅಂತ ಅವ್ರು ನನ್ನ ಹತ್ರ ಏನೂ ಮಾತಾಡಿಲ್ಲ. ಜಸ್ಟ್ ಬರೋದು ಫನ್ನಿಯಾಗಿ, ಏ ಏನಾಗುತ್ತೆ ಸುಮ್ಮನಿರಿ ಏನಾಗಲ್ಲ ಅಂತ. ಬಟ್ ಅವ್ರು ಒಳಗಡೆ ಅವ್ರ ಫೇಸಲ್ಲಿ ನಂಗೆ ಗೊತ್ತಾಗ್ತಾ ಇತ್ತು ಅವರೂ ತುಂಬಾ ಸಂಕಟ ಪಡ್ತಾ ಇದ್ದಾರೆ ಅಂತ ಹೇಳಿ. ಸೊ ಟೆನ್ ಮಿನಿಟ್ಸ್ ಡಾಕ್ಟ್ರ್ ಹೇಳಿದಾಗ ನಾನು ಏನೂ ರಿಯಾಕ್ಟ್ ಮಾಡೋದಾಗಿರಲಿ ಏನೂ ಮಾಡಿಲ್ಲ. ಜಸ್ಟ್ ಮಲ್ಕೊಂಡು, ಅಂದರೆ ಇನ್ನರ್ ಏನೂ ಆಗ್ತಾಯಿಲ್ಲ ಅಂತ ಶ್ಲೋಕಗಳು, ಕೃಷ್ಣನ, ರಾಯರನ್ನ, ಗುರುಗಳನ್ನು ಎಲ್ಲನೂ ನೆನೆಸ್ಕೊಂಡಿದ್ದು ಆ ಟೈಮಲ್ಲಿ. ಸೊ ನೆನೆಸ್ಕೊಂಡು ನೆನೆಸ್ಕೊಂಡು ಶ್ಲೋಕಗಳು ಹೇಳ್ತಾ ಇದ್ದೀನಿ ಹೇಳ್ತಾ ಇದ್ದೀನಿ. ಆ್ಯಂಡ್ ನೀವು ನಂಬೋದಿಲ್ಲ, ಮಿರಾಕಲ್ ಅನ್ನೋ ಥರ ಟೆನ್ ಮಿನಿಟ್ಸ್ಗೆ ಸ್ವಲ್ಪ ಉರಿ ಕಡಿಮೆ ಆಗುತ್ತೆ. ಸೊ ಅದಾದಮೇಲೆ ಡಾಕ್ಟ್ರು ಬರ್ತಾರೆ ಕರೆಕ್ಟಾಗಿ ಟೆನ್ ಮಿನಿಟ್ಸ್ಗೆ. ಡಾಕ್ಟ್ರು ಬಂದು ಕೇಳ್ತಾರೆ, ಹೇಗಿದೆಯಮ್ಮ ಈಗ ಅಂತ. ಸ್ವಲ್ಪ ಕಡಿಮೆ ಆಗಿದೆ ಸರ್, ಬಟ್ ಆದರೂ ಇನ್ನೂ ಸ್ವಲ್ಪ ಉರಿತಾ ಇದೆ, ನಂಗೆ ಆಗ್ತಾಯಿಲ್ಲ ಅಂತ. ಅದಾದಮೇಲೆ ಡಾಕ್ಟ್ರು ಗ್ಲೂಕೋಸ್ ಏನು ಹಾಕಿರ್ತಾರಲ್ಲ ಅದರಲ್ಲಿ ಇಂಜೆಕ್ಷನ್ಸು ಮತ್ತು ಚಿಕ್ಕದೊಂದು ಬಾಟಲ್ ಹಾಕಿದ್ರು. ಎಲ್ಲ ಹಾಕೋಷ್ಟೊತ್ತಿಗೆ ಗೈಸ್ ಅರ್ಧ ದಿನ, ಅಂದರೆ ಸಿಕ್ಸ್ ಅವರ್ಸ್ ಗ್ಲೂಕೋಸ್ ಹೋಗೋಕ್ಕೇ ಟೈಮ್ ತೊಗೊಳ್ತು. ಪಾಪ ನಮ್ಮ ಯಜಮಾನ್ರು ಆಫೀಸ್ಗೆ ಹೋಗಬೇಕು ಇಲ್ಲಿ. ಸೊ ಆದ್ರೂ ಪಾಪ ನನಗೋಸ್ಕರ ಅಲ್ಲೇ ಇದ್ದು ಇದೆಲ್ಲ ಮುಗಿಸ್ಕೊಂಡು ಅದಾದಮೇಲೆ ಒಂದು ಟೂ ತರ್ಟಿ ಅನ್ ಟೂ ಓ ಕ್ಲಾಕ್ವರೆಗೂ ಅಲ್ಲೇ ಇದ್ವಿ ನಾವು. ಟೂ ಓ ಕ್ಲಾಕ್ ಆದಮೇಲೆ ಸ್ವಲ್ಪ ನನಗೆ ಆ ಉರಿ ಏನಿದೆಯಲ್ಲ ಸ್ವಲ್ಪ ಬರ್ನಿಂಗ್ ಸೆನ್ಸೇಷನ್ ಒಂದು ನೈಂಟಿ ಫೈವ್ ಅಷ್ಟು ಕಡಿಮೆ ಆಯಿತು. ಇನ್ನು ಫೈವ್ ಪರ್ಸೆಂಟ್ ಒಳಗಡೆ ಹಾಗೆ ಸ್ವಲ್ಪ ಇತ್ತು. ಅದಾದಮೇಲೆ ಡಾಕ್ಟ್ರು ಹೇಳಿದ್ರು ಸ್ಟ್ರಿಕ್ಟಾಗಿ ಮೊಸರನ್ನನೇ ತಿನ್ನಬೇಕು, ಗಂಜಿನೇ ಕುಡಿಬೇಕು, ಈ ಕಂಪ್ಲೀಟ್ ಫೈವ್ ಡೇಸ್ ಫುಲ್ ರೆಸ್ಟಲ್ಲಿರಬೇಕಮ್ಮ, ಅಂದರೆ ಗ್ಯಾಸ್ಟ್ರಿಕ್ ತುಂಬ ಆಗಿಬಿಟ್ಟಿದೆ ನಿಮಗೆ, ಅದು ಟ್ಯಾಬ್ಲೆಟ್ಸ್ ಬೇರೆ ಡೋಸೇಜ್ ದೊಡ್ಡದು ಕೊಟ್ಬಿಟ್ಟಿದ್ದಾರೆ, ಅಂದರೆ ಸ್ಟ್ರಾಂಗ್ ಕೊಟ್ಟಿದ್ದಾರೆ. ಅವರು ನಾರ್ಮಲಾಗಿ ಕೊಟ್ಟಿದ್ದಾರೆ, ಬಟ್ ಅದು ನಿಮಗೆ ಡೋಸೇಜ್ ಜಾಸ್ತಿ ಆಗಿ ಈ ಥರ ಪ್ರಾಬ್ಲಮ್ ಆಗಿರೋದು. ಸೊ ರಿಸ್ಕ್ ತೊಗೊಳ್ಳೋದು ಬೇಡ. ನೆಕ್ಸ್ಟ್ ಟೈಮ್ ಮೊಸರನ್ನ ನೀವು ಒಂದು ಫೈವ್ ಡೇಸ್ ತೊಗೋಬೇಕು, ಟೂ ಡೇಸ್ ಆದಮೇಲೆ ವಾಪಸ್ ನೀವು ಬರಬೇಕಾಗತ್ತೆ ಹಾಸ್ಪಿಟಲ್ಗೆ ಅಂತ ಅಂದರು. ಸರಿ ಸರ್ ಆಯಿತು ಅಂತ ಹೇಳಿ ನಾನು ಊಟನೂ ಮಾಡಿರಲಿಲ್ಲ ಗೈಸ್ ಅವತ್ತು ಸೋಮವಾರ ಮಂಡೇ, ನನಗೆ ಊಟನೂ ಹೋಗ್ತಿರ್ಲಿಲ್ಲ, ಬರೀ ಜ್ಯೂಸಲ್ಲೇ ಇದ್ದೀನಿ. ಪೊಮೊಗ್ರಾನೆಟ್ ಜ್ಯೂಸ್ ತಂದಿದ್ದರು, ಅದಾದಮೇಲೆ ಆವಕಾಡೋ ಜ್ಯೂಸು, ಬರೀ ಜ್ಯೂಸೇ, ಬರೀ ಏನೂ ನಾನು ತಿನ್ನಲಿಲ್ಲ. ಸೊ ವಾಪಸ್ ಮನೆಗೆ ಬಂದ್ವಿ. ಬಂದ ಮೇಲೆ ನಮ್ಮ ಯಜಮಾನ್ರು ಮತ್ತು ಅನ್ನ ಮಾಡಿಕೊಟ್ರು, ಮೊಸರು ಮಾಡಿಕೊಟ್ರು. ಮೊಸರನ್ನ ಒಂದು ಸ್ವಲ್ಪನೇ ತಿನ್ನೋಕ್ಕಾಗಿ, ಜಾಸ್ತಿ ತಿನ್ನೋಕ್ಕಾಗಲಿಲ್ಲ. ಸೊ ತಿಂದುಬಿಟ್ಟು Two thirty almost three o'clock ಅಂತ ಅಂದ್ಕೊಳ್ಳಿ ವಾಪಸ್ ಬಂದ್ವಿ ಮನೆಗೆ. ಬಂದಮೇಲೆ ನಮ್ಮ ಯಜಮಾನ್ರು ಆಫೀಸ್ಗೆ ಹೊರಟ್ರು. ನಾನು ಪರ್ಯಂತು ಬಂದ, ನಾನು ಟ್ಯಾಬ್ಲೆಟ್ಸ್ ತೊಗೊಂಡು ಮಲ್ಕೊಬಿಟ್ಟಿದ್ದೆ. ಪರ್ಯಂತ ಅವ್ನ ಪಾಡಿಗೆ ಅವ್ನು ಹೋಮ್ವರ್ಕ್ ಮಾಡಿ ಪಾಪ ಅವನು ಅದೆಷ್ಟು ಅರ್ಥ ಮಾಡ್ಕೋತಾನೆ ನನ್ನ ಮಗ ಅಂತಂದರೆ, ಹೇಳ್ತೀನಲ್ಲ ಪುಣ್ಯ ಮಾಡಿರಬೇಕು ಗೈಸ್ ಇಂಥ ಫ್ಯಾಮ್ಲಿಗೆ ನಾನು ಬರೋದಕ್ಕೆ, ಇಂಥ ಮಗನಿಗೆ ತಾಯಿ ಆಗಲಿಕ್ಕೂ ನಾನು ಯಾವುದೋ ಜನ್ಮದಲ್ಲಿ ಕೇಳ್ಕೊಂಬಂದಿದ್ದೆ. ಸಾಯಂಕಾಲ ಅವ್ನ ಮುಖ ನೋಡ್ತೀನೋ ಇಲ್ವೋ ಅನ್ನೋ ಥರ ಅನ್ನಿಸ್ಬಿಟ್ಟಿತ್ತು ನನಗೆ ಅಟ್ ಪ್ರೆಸೆಂಟು. ಯಾಕಂದರೆ ಪ್ರತಿ ತಾಯಿಗೂ ಒಂದು ಭಯ ಏನು ಅಂತಂದರೆ, ನಾವೇ ಇಷ್ಟು ಚೆನ್ನಾಗಿ ನೋಡ್ಕೋತೀವಿ ನಮ್ಮ ಮಕ್ಕಳನ್ನ, ಬೇರೆಯವ್ರ ಕೈಯಲ್ಲಿ ಹೆಂಗಪ್ಪ ಇಟ್ಟೋಗೋದು ಅನ್ನೋ ಭಯ ಪ್ರತಿಯೊಬ್ಬರು ತಾಯಿಗೂ ಇರುತ್ತೆ. ಸೊ ಅಟ್ ಪ್ರೆಸೆಂಟ್ ನನಗೂ ಅದೇ ಥರ ಅನ್ನಿಸ್ತು. ಬಟ್ ನನಗೆ ಆ ಸೆನ್ಸೇಷನ್ ಎಲ್ಲ ಅಂದರೆ ಗ್ಯಾಸ್ಟ್ರಿಕ್ ಅಂತ ನಂಗೆ ಗೊತ್ತಾಗಲಿಲ್ಲ, ಬಟ್ ಏನೋ ಆಗ್ತಾಯಿದೆ ನನಗೆ ಅನ್ನೋದು ಮಾತ್ರ ಗೊತ್ತಾಗಿದ್ದು. ಸೊ ಸಂಜೆ ಅವ್ನು ಬಂದ ತಕ್ಷಣ ಅವನು ಗಟ್ಟಿಯಾಗಿ ತಪ್ಕೊಂಡು, ಅವಾಗ ಅವ್ನು ಕೇಳ್ತಾ ಇದ್ದ ಯಾಕಮ್ಮ ಏನಾಯಿತು ಅಂತ. ಅವಾಗ ಹೇಳ್ದೆ ನಾನು, ಹೀಗೆಲ್ಲ ಆಯಿತು ಕಂದ, ಹಾಸ್ಪಿಟಲ್ಗೆ ಹೋಗಿದ್ವಿ, ಡಾಕ್ಟ್ರ್ ಹಿಂಗೆ ಹೇಳಿದ್ರು ಅಂತ. ಸರಿಮ್ಮ ನೀನು ಮಲ್ಕೋ, ನಾನು ಹೋಮ್ವರ್ಕ್ ಮಾಡ್ಕೋತೀನಿ ಅಂತ. ಲಿಟ್ರಲಿ ಗೈಸ್ ನೀವು ನಂಬಲ್ಲ, ಸಿಂಗಲ್ ಹೋಮ್ವರ್ಕು ನನ್ನ ಹತ್ರ ಬಂದು ಅಮ್ಮ ಇದು ಏನು ಅಂತ ಕೇಳಿಲ್ಲ ಅವತ್ತಿನ ದಿನ. ಸಚ್ ಎ ವಂಡರ್ಫುಲ್ ಗೊತ್ತಾ ನನ್ನ ಮಗ ಅಂದರೆ. ನಾನು ಮಲಗಿಬಿಟ್ಟಿದ್ದೆ ತ್ರೀ ಓ ಕ್ಲಾಕಿಂದ ಸಿಕ್ಸ್ ತರ್ಟಿವರೆಗೂ ನಾನು ಎದ್ದೇ ಇರಲಿಲ್ಲ. ಅದಾದಮೇಲೆ ಪಾಪ ಅವನು ಹೋಮ್ವರ್ಕೆಲ್ಲ ಮುಗಿಸಿ ಯಾವಾಗ ಬಂದು ನನ್ನ ಪಕ್ಕ ಮಲ್ಕೊಂಡು ಅದೂ ನನಗೆ ಗೊತ್ತಿಲ್ಲ. ಸೊ ಅವನು ಮಲ್ಕೊಂಡಿದ್ದಾನೆ. ಆಫ್ಟರ್ ಸಿಕ್ಸ್ ತರ್ಟಿಗೆ ನನಗೆ ಎಚ್ಚರಿಕೆ ಆಯಿತು, ಅಂದರೆ ಟ್ಯಾಬ್ಲೆಟ್ಸ್ ಪವರೆಲ್ಲ ಇಳೀತು. ಸೊ ಸಿಕ್ಸ್ ತರ್ಟಿಗೆ ಎದ್ದೆ. ಎದ್ದ ಮೇಲೆ ನೋಡ್ತಾ ಇದ್ದೀನಿ, ಪಾಪ ಅವನು ನನ್ನ ಪಕ್ಕ ಮಲ್ಕೊಂಡಿದ್ದಾನೆ. ಸರಿ ಅಂತ ಹೇಳಿ ಸಿಕ್ಸ್ ತರ್ಟಿಗೆ ಅವಾಗ ಹಸ್ಬೆಂಡಿಗೆ ಕಾಲ್ ಮಾಡಿದೆ. ಕಾಲ್ ಮಾಡಿದ ಮೇಲೆ ಈ ಥರ ಮಲಗಿದ್ದೆ ಅಂತ. ಸೊ ಅಷ್ಟೊತ್ತಿಗೆ ಅಕ್ಕ ಫೋನ್ ಮಾಡಿದ್ದಾರೆ, ನಾನು ಫೋನ್ ರಿಸೀವ್ ಮಾಡಿಲ್ಲ. ಸೊ ಸಂಧ್ಯಾ ಅಕ್ಕ ಅದಾದಮೇಲೆ ಹಸ್ಬೆಂಡ್ಗೆ ಕಾಲ್ ಮಾಡಿದ್ದಾರೆ. ಅವಾಗ ಹೇಳಿದ್ದಾರೆ ಹಸ್ಬೆಂಡ್ ಈ ಥರ ಈ ಥರ ಆಯಿತು, ಹಾಸ್ಪಿಟಲ್ ಕರ್ಕೊಂಡೋಗಿದೆ ಅಂತ. ಸೊ ಅದಕ್ಕೆ ಅಕ್ಕ ಏನು ಅಡುಗೆ ಮಾಡಬೇಡ, ನಾನು ಮುದ್ದೆ ಮಾಡಿ ಕಳಿಸ್ತೀನಿ, ಮುದ್ದೆ ಮಾಡಿ ಸಾಂಬಾರು ಕಳಿಸ್ತೀನಿ ಅಂತ. ಅವತ್ತು ಪಾಪ ಮುದ್ದೆ ಮಾಡಿ ಹುಳಿ ಮಾಡಿ ಕೊಟ್ಟು ಕಳಿಸ್ತು. ಅದು ಕಂಪ್ಲೀಟ್ ವೀಡಿಯೋಗಳನ್ನು ಎಷ್ಟೆಷ್ಟು ಶೂಟ್ ಮಾಡಿಲ್ಲ ನಾನು, ಮಾಡಿರೋದು ಎಷ್ಟಿದೆಯೋ ಅಷ್ಟನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ತುಂಬ ಜನ ಕೇಳ್ತಾಯಿದ್ರಿ ಏನಾಯಿತು ಅಂತ. ಸೊ ಆಫ್ಟರ್ ಮಂಡೇ ಟ್ಯೂಸ್ಡೇ ಬೆಳಗ್ಗೆ ಒಂದು ಸ್ವಲ್ಪ ಜೀವ ಬಂದಂಗಾಯಿತು. ಸೊ ಮಂಗಳವಾರ ಬುಧವಾರ ನೋ ವೀಡಿಯೋಸ್, ನೋ ಏನೂ ಇಲ್ಲ. ಇದ್ದಿದ್ದ ವೀಡಿಯೋಗಳಿಗೆ ಸ್ವಲ್ಪ ಸ್ವಲ್ಪ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡ್ತಾಯಿದ್ದೆ. ಜೊತೆಗೆ ಈ ಕಾಲು ನೋವು ಬೇರೆ. ಆ್ಯಂಡ್ ಇನ್ನು ಸಂಡೇ ದಿನ ಏನೆಲ್ಲ ಮಾಡಿದ್ದೆ ಇಲ್ಲೆಲ್ಲ ನೋಡ್ತಾಯಿದ್ರೆ ಪಾಪ ಕಂಪ್ಲೀಟ್ ನಮ್ಮ ಯಜಮಾನ್ರೆಲ್ಲ ಮಾಡ್ತಾಯಿದ್ರು. ಒಂಥರ ಗಿಲ್ಟ್ ಫೀಲ್ ಆಗ್ತಾಯಿತ್ತು ಅವ್ರ ಕೈಯಲ್ಲಿ ಕೆಲಸ ಮಾಡಿಸ್ಬೇಕಾದ್ರೆ. ಪುಣ್ಯ ಏನಪ್ಪ ಅಂತಂದರೆ ಪಾಪ ಆಂಟಿ ಬಂದಿದ್ರಲ್ವ, ಸೊ ಆ ಕೆಲಸಗಳು ಕಡಿಮೆ ಆಯಿತು. ಹೇಳ್ತೀವಲ್ಲ ಗೈಸ್, ನಾವೇನೇ ಅಂದ್ಕೊಂಡ್ರು ಭಗವಂತನ ಒಂದು ಆಟದ ಮುಂದೆ ಏನೂ ನಿಲ್ಲಲ್ಲ ಅನ್ನೋದಕ್ಕೆ ಈ ವಿಡಿಯೋ ಸಾಕ್ಷಿ. ಆ್ಯಂಡ್ ನಿಜವಾಗ್ಲೂ ಹೇಳಬೇಕು ಅಂತಂದರೆ ಎಷ್ಟೋ ದೊಡ್ಡ ಮಟ್ಟದಲ್ಲಿ ಆಗುವಂತಹ ಅನಾಹುತ ಸಣ್ಣ ಮಟ್ಟಿಗೆ ಆಗಿ ಎಲ್ಲರೂ ಆರಾಮಾಗಿದ್ದೀವಿ, ಅದು ಖುಷಿ ವಿಚಾರ. ಯಾಕಂದರೆ ಮನೇಲಿ ಮನೆ ಗೃಹಿಣಿ ಮೇನ್ ಪಿಲ್ಲರ್, ಮೇನ್ ಪಿಲ್ಲರೇ ಮಲ್ಕೊಬಿಟ್ರೆ ಎಷ್ಟು ಕಷ್ಟ ಆಗುತ್ತೆ ಅಂತ ಅಂದರೆ ಈ ಒನ್ ವೀಕ್ ನಾನು ನೋಡಿಬಿಟ್ಟಿದ್ದೀನಿ. ಬಟ್ ಅದಕ್ಕೆ ಸಾಥ್ ಕೊಡೋ ಥರ ನಮ್ಮ ಅಕ್ಕ, ನಮ್ಮ ಯಜಮಾನ್ರು, ನನ್ನ ಮಗ, ಇವರಿಷ್ಟೂ ಜನ ಸಾಥ್ ಕೊಟ್ಟು ಇವತ್ತು ಆರಾಮಾಗಿದ್ದೀವಿ. ಆ್ಯಂಡ್ ನೋಡ್ಬೋದು ನೀವು ಇಲ್ಲಿ ಹಾಸ್ಪಿಟಲ್ಗೆ ಹೋಗಿ ಅದು ಡ್ರಿಪ್ಸ್ ಎಲ್ಲ ಹಾಕಿಸ್ಕೊಂಡು, ಲಿಟ್ರಲಿ ಯಾರಿಗೂ ಬೇಡಪ್ಪ ಈ ಥರ ಅಂತ ಅನಿಸುತ್ತೆ. ಬಟ್ ಖುಷಿ ವಿಚಾರ ಏನು ಅಂತಂದರೆ, ಅವತ್ತಿನ ದಿನ ನಂಗೆ ಏನು ನಾ ಹೇಳಿದ್ನಲ್ವ ಸಂಡೇ ಆರಾಮಾಗಿದ್ದೆ, ಕಬಾಬೆಲ್ಲ ಮಾಡಿದೆ ಅಂತ. ನೋಡಿ ನನ್ನ ಮಗನ ಜೊತೆ ಆಟ ಆಡ್ತಾಯಿದ್ದೀನಿ, ಚೆನ್ನಾಗೇ ಇತ್ತು. ರಾತ್ರಿ ಮಲ್ಕೊಳ್ಳೋಕ್ಕಿಂತ ಮುಂಚಿನವರೆಗೂ ಆರಾಮ್ಸೆ ಇದ್ದೆ. ಸೊ ರಾತ್ರಿ ಟೂ ಓ ಕ್ಲಾಕ್ ಮೇಲೆ ಏನಾಯಿತು ಅಂತ ಕಂಪ್ಲೀಟ್ ಶೇರ್ ಮಾಡಿದ್ದೀನಿ. ಹೋಪ್ ನಿಮಗೂ ಒಂದು ಕ್ಲಾರಿಟಿ ಸಿಕ್ಕಿದೆ ಏನಾಯಿತು ಅನ್ನೋದು ಅಂತ ಅನ್ಕೋತೀನಿ. ಆ್ಯಂಡ್ ಗೈಸ್, ದಯವಿಟ್ಟು ಹೆಲ್ತ್ ವಿಚಾರದಲ್ಲಿ ರಿಸ್ಕ್ ತೊಗೋಬೇಡಿ. ಆದಷ್ಟು ಏನಾದರೂ ಈ ಥರ ಆದಾಗ ಹೇ ಬಿಡು ಬೆಳಗ್ಗೆ ಹೋಗೋಣ ನೋಡ್ಕೊಳ್ಳೋಣ ಅನ್ನೋ ಥರ ಯಾಮಾರಬೇಡಿ. ಆದಷ್ಟು ಹೆಲ್ತ್ ಬಗ್ಗೆ ತುಂಬ ಗಮನ ಕೊಡಿ. ಯಾಕಂದರೆ ನಾವೇ ಮಲ್ಕೊಂಡ್ರೆ ಇಡೀ ಕುಟುಂಬ ನಮಗೋಸ್ಕರ ನೋಡ್ತಾ ಇರುತ್ತೆ. So be strong, be brave ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. So thank you so much for watching friends. Lots of love.